ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಗೆ ನಾವು ಎಂತಹ ಪ್ರಣಾಳಿಕೆಯನ್ನು ಜನರ ಮುಂದೆ ಇಡಬೇಕು, ಆ ಪ್ರಣಾಳಿಕೆಯಲ್ಲಿರ್ತಕ್ಕಂಥ ವಾಗ್ದಾನಗಳು ಈ ದೇಶದ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ವಾಗ್ದಾನಗಳಾಗಬೇಕು. ಮತ್ತು ವಾಗ್ದಾನಗಳನ್ನು ಕೊಟ್ಟ ಮೇಲೆ ಆ ವಾಗ್ದಾನಗಳು ಈಡೇರಬೇಕು. ಚುನಾವಣೆಗೋಸ್ಕರ ವಾಗ್ದಾನಗಳನ್ನು ಕೊಡೋದಲ್ಲ. ನಾವು ಯಾವ ವಾಗ್ದಾನಗಳನ್ನು ಜನರಿಗೆ ಕೊಡ್ತೇವೆ, ಜನರಿಗೆ ನಾವು ಭರವಸೆಗಳನ್ನು ಕೊಡ್ತೇವೆ, ಆ ಭರವಸೆಗಳು ಅಥವಾ ವಾಗ್ದಾನಗಳು ಜನರ ವಿಶ್ವಾಸವನ್ನು ಗಳಿಸ್ತಕ್ಕಂಥ, ಜನರನ್ನ ವಿಶ್ವಾಸವನ್ನು ಉಳಿಸ್ಕೊಳ್ತಕ್ಕಂಥ ರೀತಿಯಲ್ಲಿ ಇರಬೇಕು. ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಎಂಬತ್ಮೂರರಿಂದ ಅಲ್ಲ ಸಾವಿರದ ಒಂಬೈನೂರ ಎರಡು ಸಾವಿರದ I mean ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟುವರೆಗೆ ಇದ್ದಾಗ ನಾವು ಕೊಟ್ಟಂಥ ವಾಗ್ದಾನಗಳ ಸುಮಾರು ತೊಂಬತ್ತೆಂಟು ಪರ್ಸೆಂಟ್ ಈಡೇರಿಸಿದ್ದೀವಿ. ಈಗ ಮತ್ತೆ ಎಂಟು ತಿಂಗಳಲ್ಲಿ ನಾವು ಕೊಟ್ಟಿದ್ದಂಥ ಅನೇಕ ವಾಗ್ದಾನಗಳನ್ನು ಈಡೇರಿಸಿದ್ದೀವಿ. ಅದ್ರ ಜೊತೆಗೆ ಐದು ಗ್ಯಾರಂಟಿಗಳನ್ನು ಕೂಡ ಈಡೇರಿಸಿದ್ದೀವಿ. ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಹೆಚ್ಚು ಅಧಿಕಾರವನ್ನು ಮಾಡಿರ್ತಕ್ಕಂಥ ಪಕ್ಷ ಮತ್ತು ಹಳೆಯ ಪಕ್ಷ. ಸ್ವಾತಂತ್ರ್ಯ ಬಂದಾಗ ನಮ್ಮ ದೇಶದ ಪರಿಸ್ಥಿತಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹೇಗಿತ್ತು, ಇವತ್ತು ಕೆಲವು ಬದಲಾವಣೆಗಳಾಗಿದ್ದರೆ, ಆರ್ಥಿಕವಾಗಿ ಸಾಮಾಜಿಕವಾಗಿ ಕೆಲವು ಬೆಳವಣಿಗೆಗಳಾಗಿದ್ದರೆ ಅದಕ್ಕೆ ಕಾಂಗ್ರೆಸ್ ಪಕ್ಷ ಕಾರಣವೇ ಹೊರತು ಇವತ್ತು ಅಧಿಕಾರ ಮಾಡ್ತಕ್ಕಂಥ ಬಿ ಜೆ ಪಿ ಪಕ್ಷ ಅಲ್ಲ ಅಂತಕ್ಕಂಥದ್ದನ್ನು ತಮಗೆ ತಿಳಿಸಿ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂದರೆ ಇವತ್ತು ದೇಶದಲ್ಲಿ ಆಧುನಿಕ ಭಾರತ ಮಾಡಬೇಕು ಅಂತೇಳಿ ಅನೇಕ ಪ್ರಯತ್ನಗಳನ್ನು ಮಾಡಿದೆ. ನೆಹರು ಕಾಲದಿಂದ ಹಿಡಿದು ನರಸಿಂಹರಾಯರ ಕಾಲದವರೆಗೆ, ಮನಮೋಹನ್ ಸಿಂಗ್ರವ್ರ ಕಾಲದವರೆಗೆ ಅನೇಕ ಪ್ರಯತ್ನಗಳನ್ನು ಮಾಡಿದೆ. ನಾನು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಬಿಟ್ಟಿದ್ದೀವಿ ಅಂತ ಹೇಳಕ್ ಹೋಗಲ್ಲ.
ಈ ದೇಶದಲ್ಲಿರ್ತಕ್ಕಂಥ ಬಡತನ, ನಿರಕ್ಷರತೆ, ನಿರುದ್ಯೋಗ, ರೈತರ ಸಮಸ್ಯೆಗಳು, ಮಹಿಳೆಯರ ಸಮಸ್ಯೆಗಳು, ಯುವಕರ ಸಮಸ್ಯೆಗಳು, ಬಡವರ ಸಮಸ್ಯೆಗಳು, ಎಲ್ಲ ಸಮಸ್ಯೆಗಳನ್ನು ಕೂಡ ಬಗೆಹರಿಸ್ಬಿಟ್ಟಿದ್ದೀವಿ ಅಂತ ಹೇಳಕ್ಕೆ ಹೋಗಲ್ಲ. ಆದರೆ ಮೂಲಭೂತವಾಗಿ ಕೆಲವು ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಫಾರ್ ಎಕ್ಸಾಂಪಲ್, ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಸಂವಿಧಾನದ ಕೆಲವು ಆಶಯಗಳನ್ನು ಈಡೇರಿಸ್ತಕ್ಕಂಥ ಪ್ರಯತ್ನ ಮಾಡಿದರು, ಕೆಲವು ಕಾನೂನುಗಳನ್ನು ಮಾಡಿದ್ರು. For example, Food Security Act. Food Security Act ಇವತ್ತು ಇರಲಿಲ್ಲ ದೇಶದಲ್ಲಿ. ಆ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ಮಾಡಿದ್ರು. ರೈಟ್ ಟು ಇನ್ಫಾರ್ಮೇಷನ್ ಆ್ಯಕ್ಟ್ ಇದನ್ನು ಮಾಡಿದ್ರು. ರೈಟ್ ಟು ಎಜುಕೇಷನ್ ಇದನ್ನು ಮಾಡ್ತಕ್ಕಂಥದ್ದನ್ನು ಮಾಡಿದ್ರು. ಹೀಗೆ ಅನೇಕ ಮೂಲಭೂತ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನವನ್ನು ಕಾಂಗ್ರೆಸ್ ಪಕ್ಷ ಮಾಡಿದೆ, ಈಗಲೂ ಕೂಡ ಮಾಡ್ತದೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ಇವತ್ತು ಅನೇಕ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇದ್ದೀವಿ. ದಲಿತರ ಸಮಸ್ಯೆಗಳಿದ್ದಾವೆ, ಹಿಂದುಳಿದವರ ಸಮಸ್ಯೆಗಳಿದ್ದಾವೆ, ರೈತರ ಸಮಸ್ಯೆಗಳಿದ್ದಾವೆ, ಮಹಿಳೆಯರ ಸಮಸ್ಯೆಗಳಿದ್ದಾವೆ. ಇವತ್ತು ಕೂಡ ಬಡತನ ಶ್ರೀಮಂತಿಗೆ ಕ ಸಮಸ್ಯೆ ಕಾಡ್ತಾ ಇದೆ, ಮೇಲ್ವರ್ಗ ಕೆಳವರ್ಗ ಅಂತೇಳಿ ಕಾಡ್ತಾ ಇದೆ. ಸೊ ಅನೇಕ ಸಾಮಾಜಿಕ ಸಮಸ್ಯೆಗಳನ್ನು ಇವತ್ತು ನಾವು ಎದುರಿಸ್ತಾ ಇದ್ದೀವಿ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥದ್ದು ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದರೂ ಕೂಡ ಅದರ ಜವಾಬ್ದಾರಿ ಮತ್ತು ಸಂವಿಧಾನದ ರೀತಿಯ ಕೆಲಸಗಳನ್ನು ಮಾಡಬೇಕಾಗುತ್ತದೆ. ಭಾರತದ ಸಂವಿಧಾನ ಅನೇಕ ದೇಶಗಳನ್ನು, ಅಲ್ಲಿರ್ತಕ್ಕಂಥ ಸಂವಿಧಾನಗಳನ್ನು ಅಭ್ಯಾಸ ಮಾಡಿ ಯಾವುದು ಭಾರತ ದೇಶಕ್ಕೆ ಯೋಗ್ಯ ಇದೆ, ಭಾರತೀಯ ಸಮಾಜಕ್ಕೆ ಯೋಗ್ಯ ಇದೆ ಅಂಥ ವಿಚಾರಗಳನ್ನು ಈ ಸಮಾಜದಲ್ಲಿ, I mean ನಮ್ಮ ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನೇತೃತ್ವದ ರಚನಾ ಸಂವಿಧಾನದ ರಚನಾ ಸಮಿತಿ ಅಳವಡಿಸ್ತಕ್ಕಂಥ ಪ್ರಯತ್ನಗಳನ್ನು ಮಾಡಿದೆ. ಬಟ್ ಇವತ್ತು ನಮ್ಮ ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರ್ತಕ್ಕಂಥ ರೀತಿಯಲ್ಲಿ ಅನೇಕ ಬೆಳವಣಿಗೆಗಳನ್ನು ನಾವು ದೇಶದಲ್ಲಿ ನೋಡಲಿಕ್ಕೆ ಸಾಧ್ಯವಾಗುತ್ತೆ. ನನ್ನ ಪ್ರಕಾರ, ಬಹುತೇಕರ ಪ್ರಕಾರ, ನಮ್ಮ ಸಂವಿಧಾನ ನಮ್ಮ ದೇಶದ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ದಿಕ್ಕಿನಲ್ಲಿ ಇದೆ ಅಂತಕ್ಕಂಥದ್ದು. ಏನಾದ್ರು ತಿದ್ದುಪಡಿಗಳನ್ನು ಮಾಡಬೇಕಾದ್ರೆ ತಿದ್ದುಪಡಿಗಳನ್ನು ಮಾಡಬೇಕು. ಈಗಾಗಲೇ ಅನೇಕ ತಿದ್ದುಪಡಿಗಳಾಗಿದ್ದಾವೆ, ಇನ್ನೂ ತಿದ್ದುಪಡಿಗಳನ್ನು ಮಾಡಬೇಕಾದ್ರೆ ಮಾಡ್ಬೋದು. ಅದಕ್ಕೆ ನಮ್ಮದು constitution is not a rigid constitution, it's a flexible constitution and it is a federal constitution. ಇವತ್ತು ಫೆಡರಲಿಸಮ್ಗೆ ವಿರುದ್ಧವಾಗಿ ನಡೀತಾ ಇರತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ ದೇಶದಲ್ಲಿ.
ಒಂದು ಕಡೆ ಭಾಷಣದಲ್ಲಿ, ಮಾತಿನಲ್ಲಿ ಕೋಆಪರೇಟಿವ್ ಫೆಡರಲಿಸಮ್ ಅಂತ ಹೇಳೋದು, ಅದಕ್ಕೆ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥದ್ದು, ಇದನ್ನು ನೋಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ನಾವು ಈ ದೇಶದಲ್ಲಿ ರಾಜ್ಯಗಳ ಅಭಿವೃದ್ಧಿ ಆಗಬೇಕಾದ್ರೆ, ರಾಜ್ಯಗಳ ಅಭಿವೃದ್ಧಿ ಆದ್ರೆ ಮಾತ್ರ ದೇಶ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ರಾಜ್ಯಗಳ ಜಿ ಡಿ ಪಿ ಬೆಳೆದ್ರೆ ಮಾತ್ರ ದೇಶದ ಜಿ ಡಿ ಪಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ, ರಾಜ್ಯಗಳ ಸಮಸ್ಯೆಗಳು ಬಗೆಹರಿದೇ ಹೋದರೆ, ರಾಜ್ಯ ಆರ್ಥಿಕವಾಗಿ ಸಾಮಾಜಿಕವಾಗಿ ಬೆಳವಣಿಗೆ ಆಗದೆ ಹೋದರೆ ದೇಶದ ಸಾಮಾಜಿಕ ಆರ್ಥಿಕ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಗಮನದಲ್ಲಿಟ್ಟುಕೊಂಡು ಇವತ್ತು ನಾವು ಮ್ಯಾನಿಫೆಸ್ಟೋವನ್ನು ತಯಾರು ಮಾಡಬೇಕಾದಂಥ ಅಗತ್ಯ ಇದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನನ್ನ ಸಲಹೆಗಳನ್ನು ಕೊಡ್ತೀನಿ. ನಿಮ್ಮ ಸಲಹೆಗಳನ್ನು ಕೂಡ ಬಹುಶಃ ರಾಜು ಅವರು, ರಾಜೇಶ್ ಅವರು ಎಲ್ಲರೂ ಕೂಡ ಕೇಳಿದ್ದಾರೆ. ನಾನು ಮ್ಯಾನಿಫೆಸ್ಟೋ ಕಮಿಟಿನಲ್ಲಿ ನಿಮ್ಮ ಯಾವ್ಯಾವುದು ಮಾಡಲಿಕ್ಕೆ ಸಾಧ್ಯ ಆಯ್ತದೆ ಐದು ವರ್ಷಗಳಲ್ಲಿ, ಯಾಕೆಂದರೆ ಒಂದು ಮ್ಯಾನಿಫೆಸ್ಟೋ ಮಾಡೋದು ಐದು ವರ್ಷದವರೆಗೆ. ಆ ಮ್ಯಾನಿಫೆಸ್ಟೋನಲ್ಲಿ ಏನೇನು ಸೇರಿಸ್ಲಿಕ್ಕೆ ಸಾಧ್ಯ ಆಗ್ತದೆ, ಈ ಜ್ವಲಂತ ಸಮಸ್ಯೆಗಳಿದ್ದಾವಲ್ಲ, ಈ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಒಂದು ಮ್ಯಾನಿಫೆಸ್ಟೋನಲ್ಲಿ ಸೇರಿಸಲಿಕ್ಕೆ ಪ್ರಯತ್ನ
ಮಾಡಿದ್ರೆ ನೂರಕ್ಕೆ ನೂರು ಭಾಗ ನಮ್ಮ ಪಾರ್ಟಿ ಬರ್ತೈತೆ. ಯಾಕೆಂದ್ರೆ ಇನ್ನೂ ಒಂದು ವಿಚಾರ ಬೇರೆ ಬೇರೆ ಏನೇನು
ಸರ್, ಈ ಕಡೆ ನೋಡಿ ಸರ್. ಸರ್.
ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಎಲ್ಲ ಸಲಹೆಗಳನ್ನು ಸೇರಿಸಲಿಕ್ಕೆ ಸಾಧ್ಯ.
ಮಾಡಕ್ಕೆ ನಾವು ಸ್ವಾಮಿನಾಥನ್ ಆಯೋಗದ ವರದಿ ಜಾರಿ ಮಾಡಿದ್ರೆ ನೂರಕ್ಕೆ ನೂರು ಭಾಗ ನಮ್ಮ ಪಾರ್ಟಿ.